Hello everyone, welcome back to our YouTube channel N S P YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತಿಲ್ಲಿ ರವೆ ರೊಟ್ಟಿನ ಅಥವಾ ರವೆ ದೋಸೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಎರಡು ಕಪ್ಪಷ್ಟು ರವೆನ ತೊಗೊಂಡಿದ್ದೀನಿ. ಇದು ಮೀಡಿಯಮ್ ರವೆ ಅಥವಾ ಬಾಂಬೆ ರವೆ ಅಂತ ಹೇಳ್ತೀರ, ಅದು ಈ ಕಪ್ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಇದು ಒಂದು ಮೂರು ಜನಕ್ಕೆ ಆಗೋಷ್ಟು ದೋಸೆ ಆಗುತ್ತೆ ಅಥವಾ ರೊಟ್ಟಿ ಆಗುತ್ತೆ. ಇವಾಗ ಇದಕ್ಕೆ ಅದೇ ಕಪ್ ಅಳತೆಯಲ್ಲಿ ಮೊಸರು ಅಥವಾ ಮಜ್ಜಿಗೆ ತಗೊಳ್ಳಿ. ನಾನಿಲ್ಲಿ ಹುಳಿ ಮಜ್ಜಿಗೆ ತೊಗೊಂಡಿದ್ದೀನಿ, ಚೆನ್ನಾಗಾಗತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಂಬರ್ಬೇಕು. ಒಂದೇ ಸಲ ನೀರು ಹಾಕ್ಕೊಂಬೇಡಿ, ಹದ ನೋಡಿಕೊಂಡು ನೀವು ನೀರು ಹಾಕ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ದೋಸೆ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇವಾಗ ರವೆ ಎಲ್ಲ ಮುಳುಗಿದೆ, ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಇದೆ. ಇವಾಗ ಇದನ್ನು ಒಂದು ಹತ್ತು ನಿಮಿಷ ನಾವು ಸೈಡಲ್ಲಿ ಎತ್ತಿಕ್ಕೋಬೇಕು. ಮಿನಿಮಮ್ ಒಂದು ಹತ್ತು ನಿಮಿಷ, ನೀವು ಬೇಕಂದರೆ ಇಪ್ಪತ್ತು ನಿಮಿಷ ಬೇಕಂದರೂ ಇಡ್ಬೋದು, ಚೆನ್ನಾಗಾಗತ್ತೆ. ಇದಕ್ಕೆ ಒಂದು ಚಟ್ನಿ ಮಾಡ್ಕೊಬೇಕು. ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಟೇಬಲ್ ಸಾರಿ ಅರ್ಧ ಬೌಲಷ್ಟು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಬೌಲಷ್ಟು ಹೆಸರು ಬೇಳೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಹುರ್ಗಡ್ಲೆ ಬೇಕಂದರೂ ಹಾಕ್ಕೊಬೋದು ಅಥವಾ ಉದ್ದಿನ ಬೇಳೆನೂ ಹಾಕ್ಕೊಬೋದು. ನಾನು ಬಾಕ್ಸಿಗೆ ರೆಡಿ ಮಾಡ್ತಾ ಇರೋದ್ರಿಂದ ಹುರ್ಗಡ್ಲೆ ಹಾಕಿದ್ರೆ ಕೆಲವೊಂದು ಸಲ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ನಾನಿಲ್ಲಿ ಹೆಸರು ಬೇಳೆನ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಆ ಕಡೆ ಈ ಕಡೆ ನೋಡೋಷ್ಟು ಸ್ವಲ್ಪ ಬ್ಲ್ಯಾಕ್ ಆಯಿತು, ನೀವು ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇವಾಗ ಇದೇ ಬಾಣಲಿಗೆ ಖಾರಕ್ಕೆ ಒಂದು ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ನೀವು ಏನಾದರೂ ಹಸಿಮೆಣ್ಸಿನ್ಕಾಯಿ ಬೇಡ ಅಂತಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ. ಇದು ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಒಂದು ಹತ್ತು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಇದ್ರ ಜೊತೆಗೆ ನಾನು ಒಂದು ಹತ್ತು ಸಾಂಬಾರು ಈರುಳ್ಳಿನ ಜಜ್ಜಿ ಹಾಕ್ಕೊತಾ ಇದ್ದೀನಿ. ಇದು ಇದು ಅಷ್ಟೇ, ನೀವು ಮಾಮೂಲಿ ಈರುಳ್ಳಿ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಅದಿಲ್ಲ ಅಂತಂದರೆ ಸಾಂಬಾರು ಈರುಳ್ಳಿ ಹಾಕ್ಕೊಂಡ್ರೆ ಚೆನ್ನಾಗಾಗತ್ತೆ. ನೋಡಿ, ಇವಾಗ ಇದಾಗಿದೆ. ನೀವು ಈ ಟೈಮಲ್ಲಿ ಬೇಕಂದರೆ ಟೊಮೊಟೊ ಬೇಕಂದ್ರೂ ಹಾಕ್ಕೊಬೋದು. ನಾನಿಲ್ಲಿ ಟೊಮೊಟೊ ಹಾಕ್ಕೊತಾ ಇಲ್ಲ, ಟೊಮೊಟೊ ಹಾಕ್ಕೊಂಡ್ರೆ ಅದನ್ನು ಚೆನ್ನಾಗಿರುತ್ತೆ. ನೀವು ಹೆಸರುಬೇಳೆ ಬದಲು ಉದ್ದಿನಬೇಳೆ ಹಾಕ್ಕೊಂಡ್ರೆ ಗಂಜಿ ಊಟಕ್ಕೆಲ್ಲ ತುಂಬ ಚೆನ್ನಾಗಾಗತ್ತೆ. ಇವಾಗ ಇದಕ್ಕೆ ನಾನು ಕಡಲೆ ಬೀಜ ಮತ್ತು ಹೆಸರು ಬೇಳೆನ ಹುರ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು ಹಾಕ್ಬಿಟ್ಟು ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇದು ಹೆಲ್ತಿಗೆ ಒಳ್ಳೆಯದು ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಕಪ್ಪಷ್ಟು ತೆಂಗಿನಕಾಯಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಇದನ್ನು ನೈಸಾಗಿ ರುಬ್ಕೊತಾ ಇದ್ದೀನಿ. ನೈಸಾಗಬೇಡ, ತರಿ ತರಿಯಾಗಿ ಫಸ್ಟು ರುಬ್ಕೊಳ್ಳಿ ಇದನ್ನು. ನೋಡಿ, ಇವಾಗ ಇದಾಗಿದೆ. ಇದು ಒಂದು ರೌಂಡ್ ಆದಮೇಲೆ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ.
ಇದನ್ನು ಹಾಕಿಬಿಟ್ಟು ಮಿಕ್ಸಿನ ಒಂದೆರಡು ಸಲ ಆಫ್ ಆ್ಯಂಡ್ ಆನ್ ಮಾಡಿದ್ರೆ ಸಾಕಾಗತ್ತೆ, ಚಟ್ನಿ ರೆಡಿ ಆಗುತ್ತೆ. ನೋಡಿ ಈ ರೀತಿ ಬಂದಿದೆ. ಆದಷ್ಟು ಈ ಚಟ್ನಿ ಗಟ್ಟಿಯಾಗಿ ಇರಲಿ, ನೀರು ಮಾಡೋದಕ್ಕೆ ಹೋಗಬೇಡಿ. ಕಡಲೆ ಬೀಜ ಮತ್ತು ಹೆಸರುಬೇಳೆ ತೆಂಗಿನಕಾಯಿ ಎಲ್ಲ ಹಾಕಿ ಮಾಡಿರೋ ಚಟ್ನಿ ದೋಸೆ ಜೊತೆಗೆ ತುಂಬ ಚೆನ್ನಾಗಾಗಿರುತ್ತೆ. ಅಷ್ಟರಲ್ಲಿ ನೋಡಿ ನಾವು ರವೆ ಕಲಸಿಟ್ಟಿದ್ವಲ್ಲ, ನೋಡಿ ಇದರಲ್ಲಿರೋ ನೀರಂಶ ಎಲ್ಲ ರವೆ ಹೀರ್ಕೊಂಡಿದೆ, ಈ ಹದಕ್ಕಾಗಿದೆ. ಇವಾಗ ಇದಕ್ಕೆ ನಾವು ತರಕಾರಿಗಳನ್ನ ಹಾಕ್ಕೋಬೇಕು. ನಾನಿಲ್ಲಿ ಒಂದು ದೊಡ್ಡ ಕ್ಯಾರೆಟ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಹಿಡಿ ಅಥವಾ ಒಂದೂವರೆ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿನ ಜಜ್ಜಿಟ್ಕೊಂಡಿದ್ದೀನಿ. ಇದು ಶುಂಠಿನ ತುರಿದಿಟ್ಕೊಂಡಿದ್ದೀನಿ ಒಂದು ಇಂಚಷ್ಟು. ಇದು ಸಬ್ಬಸಿಗೆ ಸೊಪ್ಪು ಒಂದು ಒಂದೂವರೆ ಹಿಡಿಯಷ್ಟು. ಇದು ಈರುಳ್ಳಿ. ನೀವು ಈ ಸೊಪ್ಪು ಕ್ಯಾರೆಟ್ನೆಲ್ಲ ಎಷ್ಟು ಬೇಕಾದರೂ ಹಾಕೋಬೋದು, ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದಾದರೆ. ಈರುಳ್ಳಿ ಮಾತ್ರ ಒಂದು ಹಾಕ್ಕೊಳ್ಳಿ, ಯಾಕೆಂದರೆ ನಾವು ಅದು ರೊಟ್ಟಿನ ಬಳಿಬೇಕಾದ್ರೆ ದಪ್ಪ ದಪ್ಪ ಸಿಕ್ಕಿದ್ರೆ ಅದು ಸರಿ ಹೋಗಲ್ಲ ಬಳಿಯೋದಕ್ಕೆ, ಅದಕ್ಕೋಸ್ಕರ. ಇವಾಗ ಇದನ್ನೆಲ್ಲ ನಾನು ರವೆನ ನೆನೆಸಿಕ್ಕಿದ್ನಲ್ಲ ಅದರಲ್ಲಿ ಹಾಕ್ಕೊತಾ ಇದ್ದೀನಿ. ರವೆಯಲ್ಲಿ ಆಲ್ರೆಡಿ ನೀರೆಲ್ಲ ಹೀರ್ಕೊಂಡಿದೆ, ನೀರು ಕ ಏನಿಲ್ಲ ಇವಾಗ ಅದರಲ್ಲಿ. ನಾವು ಈ ತರಕಾರಿನೆಲ್ಲ ಹಾಕ್ಕೊಂಡು ನೀವು ಇದು ನೀಟಾಗಿ ಇನ್ನೂ ಸ್ವಲ್ಪ ನೀರು ಹಾಕಿ ಅದನ್ನು ಕಲಿಸ್ಕೊಬೇಕು. ಈ ಟೈಮಲ್ಲಿ ನಾನು ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದೆರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನ ಚಿಕ್ಕದಾಗಿ ಹೆಚ್ಚು ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಮಕ್ಕಳು ಹಾಗೆ ಸಿಕ್ಕಿದ್ರೆ ಕರಿಬೇವಿನ ಸೊಪ್ಪೆಲ್ಲ ತಿನ್ನಲ್ಲ, ಹಾಗಾಗಿ ಈ ಥರ ಮಾಡಿ ಕೊಡ್ಬೋದು, ಗೊತ್ತಾಗಲ್ಲ ಮಕ್ಳಿಗೂ, ರುಚಿನೂ ಚೆನ್ನಾಗಿರತ್ತೆ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ನೀರು ಹಾಕಿ ಮಿಕ್ಸ್ ಮಾಡೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಲ್ಲದೆ ಅಲ್ಲದೆ ನೀವು ಇದಕ್ಕೆ ತೆಂಗಿನಕಾಯಿ ಬೇಕಾದರೂ ಹಾಕ್ಬೋದು, ಅಂದರೆ ತುರಿದು ಹಾಕ್ಕೊಳ್ಳಿ. ನಾವು ಚಿಕ್ಕ ಚಿಕ್ಕ ಪೀಸ್ ಥರ ಮಾಡಿ ಹಾಕಿದ್ರೆ ರವೆನ ಬಳಿಯೋದಕ್ಕಾಗಲ್ಲ, ಅದಕ್ಕೋಸ್ಕರ. ನೋಡಿ ಇವಾಗ ಇದು ರೆಡಿಯಾಗಿದೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇನ್ನೊಂದು ಸಲ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಸೌಟಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ, ಇದು ಚೆನ್ನಾಗಾಗಲ್ಲ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ರೀತಿ ಇದೆ ಹದ. ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರೋ ಥರ ಕಲಸಿಟ್ಕೊಳ್ಳಿ. ನಾವು ಕೈಯಲ್ಲಿ ಇದನ್ನು ಎತ್ಕೊಳ್ಳೋಕ್ಕಾಗಬೇಕು, ಆ ಥರ ನೀವು ಕಲಿಸ್ಕೋಬೇಕು. ನೋಡಿ ಈ ಥರ ಹೀಗೆ ಹಿಡಿದ್ರೆ ಇಷ್ಟು ಈ ಥರ ತೊಗೊಂಡ್ರೆ ಈ ಥರ ತೊಗೊಳ್ಳೋ ಥರ ಆಗಬೇಕಿದು ಹಿಟ್ಟು. ಫುಲ್ ನೀರು ಮಾಡ್ಕೋಬೇಡಿ. ಇವಾಗ ನಾನೊಂದು ತವಾನ ಇಟ್ಕೊಂಡಿದ್ದೀನಿ. ತವಾ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಮಗೆ ಎಷ್ಟು ಅಗಲ ರೊಟ್ಟಿ ಬೇಕು ಅಷ್ಟು ತೊಗೊಂಡು ಹಿಟ್ಟನ್ನ ನೀಟಾಗಿ ಬಳಿಬೇಕಿದು. ನಿಧಾನವಾಗಿ ಒಂದು ಸೈಡಿಂದನೇ ಬಳ್ಕೊಂಬನ್ನಿ, ಮಧ್ಯದಿಂದ ಬಳಿಬೇಡಿ. ಒಂದು ಸೈಡಿಂದ ಬಳ್ಕೊಂಡು ಬಂದರೆ ಈಸಿ ಆಗುತ್ತೆ. ಇದೇನು ಈಸಿ ಈಸಿನೇ ಇದು ಬಳಿಯೋದಕ್ಕೆ, ಕೈಯೆಲ್ಲ ಏನು ಸುಡಲ್ಲ. ನಿಮಗೂ ಹಾಗೇನಾದರೂ ಸುಡುತ್ತೆ ಅನ್ನೋಂಗಿದ್ರೆ ಒಂದು ಬಟ್ಲಲ್ಲಿ ಮಧ್ಯದಲ್ಲಿ ಒಂದು ಸಲ ಕೈ ಎತ್ಕೊಂಬಿಡಿ. ನೀಟಾಗಿ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಬಳ್ಕೊಳ್ಳಿ. ನಾವು ತುಂಬ ತೆಳುವಾಗಿ ಬಳ್ಕೊಂಡ್ರೆ ಗರಿ ಗರಿಯಾಗಿ ಬರುತ್ತೆ. ನಮಗೆ ಗರಿಯರಿಗೆ ಬೇ ಬೇಡ, ಸ್ವಲ್ಪ ಸಾಫ್ಟಾಗಿರಲಿ ಅಂದರೆ ಈ ಥರ ಬಳ್ಕೊಳ್ಳಿ. ಮತ್ತು ಈ ಮಿಕ್ಕಿರೋ ಹಿಟ್ಟನ್ನ ನಾನು ಅದೇ ಹಿಟ್ಟಿಗೆ ಎತ್ತಾಕೊತಾ ಇದ್ದೀನಿ. ನೋಡಿ ಇವಾಗ ಆಗಿದೆ. ಇವಾಗ ಇದಕ್ಕೆ ತುಪ್ಪ ಅಥವಾ ಎಣ್ಣೆ ಏನು ಬೇಕಾದರೂ ಹಾಕ್ಕೊಬೋದು. ನಾನಿಲ್ಲಿ ತುಪ್ಪ ಹಾಕ್ಕೊತಾ ಇದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಹೈ ಮತ್ತು ಲೋ ಲೋ ಫ್ಲೇಮಲ್ಲಿ ಇಡಬೇಡಿ. ಲೋ ಫ್ಲೇಮಲ್ಲಿ ಇಟ್ಟಂದರೆ ಬೇಯೋದೇ ಇಲ್ಲ ಬೇಗ. ಹೈ ಫ್ಲೇಮಲ್ಲಿ ಅಂದರೆ ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಇದ್ರ ಮುಚ್ಚಳ ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದಾಗಿದೆ. ತವ ಏನಾದರೂ ಚೆನ್ನಾಗಿತ್ತಂದರೆ ನಿಮಗೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ತವ ಏನಾದರೂ ಹಾಳಾಗಿತ್ತಂದರೆ ಈ ಥರ ದೋಸೆಗಳೆಲ್ಲ ಎದ್ದೇಳೋದೇ ಇಲ್ಲ. ನೋಡಿ, ಇವಾಗ ಈ ಥರ ಆಗಿದೆ. ಗರಿ ಗರಿಯಾದ ದೋಸೆ ರೆಡಿಯಾಗಿದೆ ನೋಡಿ. ಚಟ್ನಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಮಾಡಿದ್ರೆ ಉಪ್ಪಿಟ್ಟ ಅಂತ ಅನ್ನೋರಿಗೆ ಈ ಥರ ದೋಸೆ ಎಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಅದು ಅಲ್ಲದೆ ನಮಗೆ ಮಕ್ಕಳು ಏನು ತರಕಾರಿ ತಿನ್ನಲ್ಲ, ಸೊಪ್ಪು ತಿನ್ನಲ್ಲ ಅನ್ನೋರು ಈ ಥರ ದೋಸೆ ಮಾಡಿಕೊಟ್ಬಿಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದು ಅದ್ರ ಇದ್ರ ಜೊತೆಗೆ ತುಪ್ಪ ಹಾಕ್ಕೊಂಡಿದ್ರೆ ಅಂತೂ ತುಂಬ ಚೆನ್ನಾಗಿ ಅನಿಸುತ್ತೆ. ಒಂದು ಎರಡು ದೋಸೆ ತಿಂದವ್ರು ಇನ್ನೂ ಒಂದು ಎಕ್ಸ್ಟ್ರಾ ತಿಂತಾರೆ, ಅಷ್ಟು ಚೆನ್ನಾಗಿರತ್ತೆ. ನೋಡಿ, ನಾನಿಲ್ಲಿ ಎರಡು ದೋಸೆನ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸೈಜಲ್ಲಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಅಗಲ ಬೇಕಂದರೆ ಅಗಲ ಹಾಕ್ಕೊಳ್ಳಿ. ನಾನು ನನ್ನ ಮಗಳಿಗೆ ಸ್ವಲ್ಪ ಮೆತ್ತಗೆ ಇರಲಿ, ಅವಳಿಗೆ ಗರಿ ಗರಿ ಆದರೆ ಬೇಗ ತಿನ್ನಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ಮೆತ್ತಗೆ ಹಾಕ್ತಾಯಿದ್ದೀನಿ. ನೋಡಿ, ದೋಸೆ ರೆಡಿಯಾಗಿದೆ. ಫ್ರೆಂಡ್ಸ್, ಈ ಥರ ದೋಸೆ ಅಥವಾ ಈ ಥರದ್ದು ಏನಾದರೂ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ತುಂಬ ಅವಶ್ಯಕತೆ ಇದೆ. Thank you friends, thank you so much for watching.